ಲಯನ್ಸ್ ಸಂಸ್ಥೆ ಸುವರ್ಣ ಮಹೋತ್ಸವ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರ ಸವಿನೆನಪಿಗಾಗಿ ನವೀಕರಿಸಿದ ಲಯನ್ಸ್ ಸುವರ್ಣ ಭವನ ಉದ್ಘಾಟನಾ ಸಮಾರಂಭ ಮಾರ್ಚ್ ಹದಿಮೂರರಂದು ಬೆಳಗ್ಗೆ ಹನ್ನೊಂದು ಮೂವತ್ತಕ್ಕೆ ಮಧುವನ ಲೇಔಟ್ ಲಯನ್ಸ್ ಸುವರ್ಣ ಭವನದಲ್ಲಿ ನಡೆಯಲಿದೆ ಎಂದು ಲಯನ್ಸ್ ಸುವರ್ಣ ಮಹೋತ್ಸವ ಸಮಿತಿ ಅಧ್ಯಕ್ಷರಾದ ಡಾಕ್ಟರ್ ಜೆಪಿ ಕೃಷ್ಣೇಗೌಡ ಅವರು ತಿಳಿಸಿದರು.
ನಮಗೆಲ್ಲ ಗೊತ್ತಿರ್ಬೋದು, ಬಹುಶಃ ಲಯನ್ಸ್ ಸಂಸ್ಥೆ ಇಡೀ ಜಗತ್ತಿನಲ್ಲಿ ಅತ್ಯಂತ ದೊಡ್ಡದಾದ ಎನ್ ಜಿ ಒ ಅಂತ ಹೇಳ್ತೀವಿ, ಸ್ವಯಂ ಸೇವಾ ಸಂಘದಲ್ಲಿ ಇಡೀ ಜಗತ್ತಲ್ಲೇ ಇನ್ನೂರು ದೇಶಗಳಿಂದ ಹೆಚ್ಚು ದೇಶಗಳಲ್ಲಿ ಸಾವಿರದ ಒಂಬೈನೂರ ಹದಿನೇಳರಿಂದ ಇದೆ. ಈಗಾಗಲೇ ನೂರ ಏಳು ವರ್ಷಗಳಾಗೋಯಿತು. ಅದಕ್ಕೆ ಇದನ್ನು ಸ್ಥಾಪನೆ ಮಾಡಿದವರು ಅಮೆರಿಕ ದೇಶದ ಒಬ್ಬರು ಮೆಲ್ವಿನ್ ಜೋನ್ಸ್ ಅಂತ ಹೇಳಿ. ಅವರು ಇನ್ಸೂರೆನ್ಸ್ ಏಜೆಂಟ್ ಆಗಿರ್ತಾರೆ. ಅವ್ರ ಮನಸ್ಸಿಗೆ ಏನು ಗೊತ್ತಾಯಿತು ಏನೋ ನೋಡಿ, ನೂರು ವರ್ಷಗಳ ಹಿಂದೆ ಎಲ್ಲ ಕೆಲಸವನ್ನು ಸರ್ಕಾರದಿಂದ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿ ಈ ಲಯನ್ಸ್ ಸಂಸ್ಥೆಯನ್ನು ಹಾಕಿದರು. ಅಲ್ಲಿಂದ ಇಲ್ಲಿ ತನಕ ಇದು ಇನ್ನೂರು ದೇಶಗಳಿಂದ ಹೆಚ್ಚು ದೇಶಗಳಲ್ಲಿ ಇಪ್ಪತ್ತ ನಾಲ್ಕು ಸಾವಿರ ಕ್ಲಬ್ಗಳಲ್ಲಿ ಹದಿನಾಲ್ಕು ಲಕ್ಷ ಸದಸ್ಯರುಳ್ಳಂಥ ಏಕೈಕ ಸಂಸ್ಥೆ ನಮ್ಮ ಹೆಮ್ಮೆಯ ಅಂತಾರಾಷ್ಟ್ರೀಯ ಲಯನ್ಸ್ ಸಂಸ್ಥೆ. ಇದು ಯುನೈಟೆಡ್ ನೇಷನ್ ಆರ್ಗನೈಸೇಷನ್ ಕೂಡ ಒಂದು ಸ್ಥಾನವನ್ನು ಪಡೆದ ಹೆಮ್ಮೆಯ ವಿಷಯ. ನಮ್ಮೂರಿಗೆ ಬಂದರೆ ಇದು ಐವತ್ತು ವರ್ಷಗಳಾಯಿತು ಈ ಸ್ಥಾಪನೆಯಾಗಿ. ಆ ಐವತ್ತು ವರ್ಷದ ನೆನಪಿಗೋಸ್ಕರ ಒಂದು ಸುವರ್ಣ ಭವನವನ್ನು ನಾವು ದಾನಿಗಳ ಸಹಾಯದಿಂದ ಎಲ್ಲ ಲಯನ್ಸ್ ಸದಸ್ಯರಿಂದ ಅದನ್ನು ಪೂರ್ಣಗೊಂಡಿದೆ. ಹದಿಮೂರನೇ ತಾರೀಕು ಅದು ಲೋಕಾರ್ಪಣೆ ಆಗಿದೆ, ನಮ್ಮ ರಮೇಶ್ವರ್ ಹೇಳಿದಾಗೆ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಲಯನ್ಸ್ ಸಂಸ್ಥೆ ಅಧ್ಯಕ್ಷರಾದ ಕೆ ಪುಷ್ಪರಾಜು ಅವರು ವಹಿಸಲಿದ್ದು, ಉದ್ಘಾಟನೆಯನ್ನು ಜಿಲ್ಲಾ ಗವರ್ನರ್ ಬಿಎಂ ಭಾರತಿಯವರು ಉದ್ಘಾಟಿಸಲಿದ್ದಾರೆ ಎಂದರು.
ದಯವಿಟ್ಟು ತಾವುಗಳೆಲ್ಲರೂ ಆ ಸಮಾರಂಭಕ್ಕೆ ಬರಬೇಕು. ಆ ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳು ಯಾರು ತಮ್ಮ ಆಹ್ವಾನ ಪತ್ರಿಕೆಯನ್ನು ಕೊಟ್ಟಿದೆ. ನಮ್ಮ ಜಿಲ್ಲೆ ಮುನ್ನೂರ ಹದಿನೇಳು ಬಿ ಅಂತ ಹೇಳಿ ಇದು ಚಿಕ್ಕಮಗಳೂರು, ಹಾಸನ್, ಮಡಿಕೇರಿ, ಮಂಗಳೂರು ಜಿಲ್ಲೆಯನ್ನು ಸೇರಿ ಒಂದು ಜಿಲ್ಲೆ ಆಗಿದೆ. ಇದು ಲಯನ್ಸ್ ಸಂಸ್ಥೆಯ ಜಿಲ್ಲೆ. ಅದರಲ್ಲಿ ಒಬ್ಬರು ಮುಖ್ಯಸ್ಥರಿರ್ತಾರೆ, ಅವರಿಗೆ ಗವರ್ನರ್ ಅಂತೀವಿ, ರಾಜ್ಯಪಾಲರು ಅಂತೀವಿ. ಮೂರನೇ ಸರಿ ಒಬ್ಬ ಮಹಿಳೆ ರಾಜ್ಯಪಾಲರಾಗಿರ್ಬೋದು, ಬಹಳ ಹೆಮ್ಮೆಯ ವಿಷಯ. ಶ್ರೀಮತಿ ಭಾರತಿ ಅಂತ ಎಂ ಡಿ ಅವರು ಅದನ್ನು ಉದ್ಘಾಟನೆ ಮಾಡಲಿದ್ದಾರೆ. ಅದಕ್ಕಿಂತ ಹಿಂದಿನ ಇಬ್ಬರು ಮಹಿಳೆಯರು ಕೂಡ ಇದ್ದರು, ಕೃಪಾ ಮರಾಳ್ವ ಅಂತ ಹೇಳಿ ಹಾಗೂ ಕವಿತಾ ಶಾಸ್ತ್ರಿಗಳಂತಾಗಿ. ಈಗ ಅವರು ಬಂದು ಉದ್ಘಾಟನೆ ಮಾಡ್ತಿದ್ದಾರೆ. ಅದ್ರ ಜೊತೆಗೆ ಇಬ್ಬರು ಅಂತಾರಾಷ್ಟ್ರೀಯ ಖ್ಯಾತಿಯುಳ್ಳಂಥ ಕೃಷ್ಣಾರೆಡ್ಡಿ ಮತ್ತು ರಾಮಚಂದ್ರ ಕೂಡ ಬರ್ತಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ತಾವುಗಳೆಲ್ಲರೂ ಭಾಗವಹಿಸಬೇಕು. ಈ ಕಾರ್ಯಕ್ರಮದ ಉದ್ದೇಶವನ್ನು ತಮಗೆ ಜನಗಳಿಗೆಲ್ಲರಿಗೂ ತಿಳಿಸಬೇಕು. ಈ ಸಂಸ್ಥೆಯ ಜಾಗವನ್ನು ಕೊಟ್ಟಿರ್ತಕ್ಕಂಥದ್ದು ದಾನಿಗಳಲ್ಲಿ ದಾನಿಗಳಾದ ನನ್ನ ಆತ್ಮೀಯರಾದಂಥ ಎಂ ಆರ್ ನಾಗರಾಜ್ ಅವರು ಪೂರ್ಣ ಪ್ರಮಾಣದ ಜಾಗವನ್ನು ಅಲ್ಲಿ ಕೊಟ್ಟಿದ್ದಾರೆ. ಅದು ಪ್ರಾರಂಭವಾಗಿದ್ದು ವಿಶೇಷವಾದಂಥ ಲಯನ್ಸ್ ಸಂಸ್ಥೆಯ ಒಂದು ಶಾಲೆಗೋಸ್ಕರ, ಬುದ್ಧಿಮಾಂದ್ಯ ಶಾಲೆಗಳಿಂದ ನಾನು ಅಧ್ಯಕ್ಷನಾದಾಗ ಸ್ಥಾಪನೆ ಮಾಡಿ ಅದು ಗೋವಿಂದೇಗೌಡರು ಉದ್ಘಾಟನೆ ಮಾಡಿದರು, ಮಾಜಿ ಮಂತ್ರಿಗಳು, ಮಲೆನಾಡಿನ ಗಾಂಧಿ ಅಂತ ಹೇಳ್ತಕ್ಕಂಥದ್ದು. ಅಲ್ಲಿಂದ ಇಲ್ಲಿ ತನಕ ನಿರಂತರವಾಗಿ ನಾನಾ ಥರದ ಸೇವೆಗಳಲ್ಲಿ ನಮ್ಮ ಚಿಕ್ಕಮಗಳೂರು ಲಯನ್ಸ್ ಸಂಸ್ಥೆ ಭಾಗಿಯಾಗಿದೆ. ಒಂದು ವಿಷಯ ಹೇಳಬೇಕಂತ ಹೆಮ್ಮೆ ಅನಿಸುತ್ತೆ. ಐವತ್ತು ಎಕರೆ ಐವತ್ತು ವರ್ಷಕ್ಕೆ ನಮ್ಮ ಅರಣ್ಯ ಇಲಾಖೆಯವರು ಐವತ್ತು ಎಕರೆಯನ್ನು ನಮಗೆ ಕೊಟ್ಕೊಟ್ಟಿದ್ದಾರೆ, ಮಾಡಿಕೊಟ್ಟಿದ್ದಾರೆ. ಅದನ್ನು ನಡ್ಸ್ಕೊಂಡು ಹೋಗ್ಲಿಕ್ಕೆ ಈಗಾಗಲೇ ಗಿಡಗಳು ಭಾಳ ಎತ್ತರದಲ್ಲಿ ಬೆಳೆದಿದ್ದಾವೆ, ಒಂದು ಗಿಡ ಕೂಡ ಹಾಳಾಗಿಲ್ಲ. ನಮ್ಮ ಸಂಸ್ಥೆಯವರು ಅದನ್ನ ನಡ್ಸ್ಕೊಂಡು ಬರ್ತಿದ್ದಾರೆ. ಹಾಗೇನೆ ನಾನು ಸುಟ್ಕೊಂಡಾಗ ನಮ್ಮ ತಾಯಿ ಒಂದು ಔಷಧಿಯನ್ನು ಕಂಡು ಹಿಡಿದ್ರು. ಆ ತಾಯಿ ಹೆಸರಲ್ಲಿ ಒಂದು ಕೊಠಡಿಯನ್ನು ಕಲಿಸ್ಕೊಟ್ರು, ಬರ್ನ್ ವಾರ್ಡ್ ಅಂತ ಹೇಳಿ. ನಾನಾ ಥರದ ಸೇವೆಯನ್ನು ನಾವು ಮಾಡ್ಕೊಂಡು ಬಂದಿದ್ದೀವಿ. ತಾವು ಗಮನಿಸಿರ್ಬೋದು, ಲಯನ್ಸಲ್ಲಿ ಉದಾಹರಣೆಗೆ ಬಸ್ ನಿಲ್ದಾಣಗಳಿರ್ತವೆ, ಇಲ್ಲಿ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಕಾರ್ ಪಾರ್ಕಿಂಗಿಗೆ ಟೂ ವೀಲರ್ ಸ್ಥಾಪನೆ ಮಾಡಿದ್ವಿ, ಡಯಾಲಿಸಿಸ್ ಯೂನಿಟ್ ಕೊಟ್ಟಿದ್ವಿ, ಬ್ಲಡ್ ಬ್ಯಾಂಕಿಗೆ ಕೊಟ್ಟಿದ್ವಿ, ಮತ್ತು ಎಲ್ಲ ಜೈಲಿಂದ ಹಿಡಿದು ವೃದ್ಧಾಶ್ರಮದಿಂದ ಹಿಡಿದು ಎಲ್ಲ ಅನಾಥ ಅಂಧ ಮಕ್ಕಳ ತಂದು ನಾವು ಸೇವೆಯನ್ನು ಮಾಡ್ಕೊ ಬಂದಿದ್ದೀವಿ. ನಮ್ಮ ಧ್ಯೇಯ ಉದ್ದೇಶ ವಿ ಸರ್ವ್ ಅಂತ, ನಾವು ಸೇವೆಯಲ್ಲಿ ಇದು ಇಡೀ ಅಂತಾರಾಷ್ಟ್ರೀಯ ಬರುತ್ತೆ. ಅದಾದಮೇಲೆ ಸೈಟ್ ಫಸ್ಟ್ ಅಂತ ಹೆಲನ್ ಕೆಲರ್ ಅಂತ ದೊಡ್ಡ ಮಹಿಳೆ ಇದ್ಲು, ತಮ್ಗೆ ಗೊತ್ತಿರ್ಬೋದು. ಕಣ್ಣು ಕಾಣ್ತಿಲ್ಲ, ಕಿವಿ ಇಲ್ಲ, ಮಾತು ಬರ್ತಿಲ್ಲ, ಇಡೀ ಜಗತ್ತನ್ನು ನಾವು ಸುತ್ತಾಡಿ ನಮ್ಮದು ಅಂತಾರಾಷ್ಟ್ರೀಯ ಸಮ್ಮೇಳನವಾಗುತ್ತೆ. ನೂರನೇ ಸಮ್ಮೇಳನಕ್ಕೆ ನಮ್ಮ ಪಿ ಡಿ ಜಿ ಹರೀಶ್ ಅವರು ಅಧ್ಯಕ್ಷರಾಗಿದ್ದರು. ಅವ್ರು ನೂರನೇ ಸಮ್ಮೇಳನದ ಅಧ್ಯಕ್ಷರಾಗಿದ್ದರು. ಅವರು ಚಿಕಾಗೋದಲ್ಲಿ ಹೋಗಿದ್ರು. ಚಿಕಾಗೋದಲ್ಲಿ ಸ್ಥಾಪನೆ ಆಗಿತ್ತು, ಇಲಿನಾಯ್ಸಲ್ಲಿ. ಅಲ್ಲಿ ಹೋದಾಗ ನಮ್ಮ ದೇಶದವರೇ ಅದರ ಮುಖ್ಯಸ್ಥರಾಗಿದ್ದರು. ಅವರೆಲ್ಲ ಹೇಳಿದ್ರು ನಮಸ್ತೆ ಅನ್ನತಕ್ಕಂಥ ಪ್ರಾರಂಭವಾಗಿದ್ದು ಇಡೀ ಜಗತ್ತಿನಲ್ಲಿ ಅವ್ರ ಕಾಲದಲ್ಲಿ. ಈಗ ನಾವು ಪ್ರಾರಂಭವಾಗುವಾಗ ನಮಸ್ತೆ ಅಂತ ಮಾಡ್ತೀವಿ, ಧ್ವಜವಂದನೆ ಮಾಡ್ತೀವಿ, ಇಡೀ ನಮ್ಮ ಮನುಕುಲಕ್ಕೆ ಶಾಂತಿ ಒಂದು ನಿಮಿಷ ಶಾಂತಿಯನ್ನು ಕೊಡ್ತೀವಿ. ಬಹುಶಃ ಯಾವ ಕಾರ್ಯಕ್ರಮದಲ್ಲಿ ಯಾರು ಮಾಡಲ್ಲ, ಧ್ವಜವಂದನೆ ಶಾಂತಿಗೋಸ್ಕರ ಮಾಡತಕ್ಕಂಥದ್ದು. ಲಯನ್ಸ್ ಸಂಸ್ಥೆ ನಿರಂತರವಾಗಿ ನೂರ ಏಳು ವರ್ಷಗಳಿಂದ ನೂರ ಹದಿನೇಳು ವರ್ಷಗಳಿಂದ ನಡ್ಕೊ ಬಂದಿರತಕ್ಕಂಥದ್ದು ಅತ್ಯಂತ ಹೆಮ್ಮೆಯ ವಿಷಯ. ಸೈಟ್ ಫಸ್ಟ್ ಅನ್ನತಕ್ಕಂಥದ್ದು ಅವರು ಒಂದು ಇಂಥ ಒಂದು ಅಂತಾರಾಷ್ಟ್ರೀಯ ಸಮ್ಮೇಳನದಲ್ಲಿ ಹೆಲನ್ ಕೆಲ್ಲರ್ ಹೇಳ್ತಾರೆ, ನೀವೆಲ್ಲ ಅಂಧತ್ವವನ್ನು ಹೊಡೆದೋಡುವ ಸರದಾರ ಆಗಬೇಕು ಅಂತೇಳಿ. ಅದರಿಂದ ಇಲ್ಲಿ ನಾವು ಕೋಟ್ಯಾಂತರ ಜನರಿಗೆ ದೃಷ್ಟಿಯನ್ನು ಕೊಟ್ಟಿದ್ದೀವಿ, ಲಕ್ಷಾಂತರ ಜನರಿಗೆ ಕಣ್ಣು ಆಪರೇಷನ್ ಆಗಿದೆ. ಅದು ನಮ್ಮ ಸಂಸ್ಥೆಯಿಂದ ನಿರಂತರವಾಗಿ ಜಗತ್ತಿನಾದ್ಯಂತ ನಡೀತಕ್ಕಂಥದ್ದು ಇದು. ಎಲ್ಲ ದೇಶ ಏನು ಜಗತ್ತಲ್ಲಿ ಎಷ್ಟು ದೇಶಗಳಿದ್ದಾವೆ ಎಲ್ಲ ಕಡೆ ಲಯನ್ಸ್ ಸಂಸ್ಥೆ ಇದೆ, ಹೆಮ್ಮೆ ಅನಿಸುತ್ತೆ. ನಾವು ಕೂಡ ಅದರ ಒಂದು ಭಾಗವಾಗಿ ಚಿಕ್ಕಮಗಳೂರಲ್ಲಿ ಐವತ್ತು ವರ್ಷದಿಂದ ಸೇವೆ ಮಾಡ್ತಿದ್ದೀವಿ. ಇಷ್ಟೊಂದು ಹೇಳಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ವೇದಿಕೆಯಾಗಿ ನಿಮ್ಮೆಲ್ಲರಿಗೂ ವಂದಿಸ್ತಾ ತಾವು ದಯವಿಟ್ಟು ಆ ಕಾರ್ಯಕ್ರಮ ಬರಬೇಕು ಅಂತ ವಿನಂತಿ ಮಾಡ್ಕೊತಿದ್ದೀನಿ. ನಮಸ್ಕಾರ.
ಸುದ್ದಿಗೋಷ್ಠಿಯಲ್ಲಿ ಲಯನ್ಸ್ ಸಂಸ್ಥೆ ಅಧ್ಯಕ್ಷರಾದ ಕೆ ಪುಷ್ಪರಾಜು, ಲಯನ್ಸ್ ಸುವರ್ಣ ಮಹೋತ್ಸವ ಸಮಿತಿ ಉಪಾಧ್ಯಕ್ಷರಾದ ಜಿ ರಮೇಶ್, ಕಾರ್ಯದರ್ಶಿ ಹರೀಶ್, ಖಜಾಂಚಿ ವೆಂಕಟೇಶ್, ಪದಾಧಿಕಾರಿಗಳಾದ ನಾರಾಯಣಸ್ವಾಮಿ, ಬಾಲಕೃಷ್ಣ, ಗಿರೀಶ್, ಗೋಪಾಲಕೃಷ್ಣ, ಕೇಶವಮೂರ್ತಿ, ಶಿವಣ್ಣ ಉಪಸ್ಥಿತರಿದ್ದರು.